ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತ ಏಳನೆಯ ಪದ್ಯ. ಆ ಪದ್ಯ ಹೀಗಿದೆ. ಆ ಸರಸಿಜ ಬಾಂಧವನ ಪಿಂಬಡಿನೋಳ್ ಕಡುವಿನ್ನಾನಾದುವಿಂತೀ ಸರಸಿರು ಅಂಗಳವನೀ ಪದದೊಳ್ ಬಿಸುಟೆಂತು ಪೋಪೆವೆಂಬಿ ಸಮಕಟ್ಟಿನೋಳ್ ನೆಲೆಸಿದಂತರಗಿರ್ತುವು ಷಟ್ಪದಂಗಳ್ ಉತ್ಕೇಸರ ಕೋಟಿ ಸಂಕಟ ಕುಶೇಷಯ ಕೋಶ ಕುಟೀರ ಕಂಗಳೋಳ್. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಆ ಸರಸಿಜ ಬಾಂಧವನ ಪಿಂಬಡಿನೋಳ್ ಕಡು ವಿನ್ನನಾದುವು ಇಂತು ಈ ಸರಸಿರುಹಂಗಳ್ ಅವನ ಅವನ್ ಈ ಪದದೊಳ್ ಬಿಸುಟು ಎಂತು ಪೋಪೆವೆಂಬ ಈ ಸಮಕಟ್ಟಿನೋಳ್ ನೆಲೆಸಿದಂತೆ ಎರಗಿರ್ದುವು ಷಟ್ಪದಂಗಳು ಉತ್ಕೇಸರ ಕೋಟಿ ಸಂಕಟ ಕುಶೇಷಯ ಕೋಶ ಕುಟೀರ ಕಂಗಳೋಳ್. ಈಗಾಗಲೇ ಹೇಳಿದಂತೆ ಆ ಸಂದರ್ಭದಲ್ಲಿ ಸೂರ್ಯಾಸ್ತ ಆಗುತ್ತದೆ. ಆ ಸೂರ್ಯಾಸ್ತದ ವರ್ಣನೆಯನ್ನು Pampa ಮಾಡ್ತಾನೆ. ಹೇಗೆ ಮಾಡ್ತಾನೆ ಅಂತಂದ್ರೆ, ಆ ಸರಸೀಜ ಬಾಂಧವನ ಪಿಂಬಡಿ ನೋಡಿ. ಆ ಸರಸೀಜ ಬಾಂಧವ ಅಂದ್ರೆ ತಾವರೆಯ ಬಂಧು ಸೂರ್ಯ, ಆತನ ಪಿಂಬಡಿ ನೋಡು, ಆತ ಹಿಂದುಗಡೆ ಆದ ತಕ್ಷಣಕ್ಕೆ ಅಥವಾ ಆತನ ಅಸ್ತಮಯವಾದ ಸಂದರ್ಭದಲ್ಲಿ ಅಥವಾ ಸೂರ್ಯ ಮುಳುಗಿದ ಸಂದರ್ಭದಲ್ಲಿ ಕಡುವಿನ್ನವಾದುವಂತು ಕಡುವಿನ್ನವಾದುವು ಇಂತು ಈ ಸರಸಿ ಸರ ಸರಸಿರುಹಗಳು ಕಡುವಿನ್ನವಾದುವು. ಕಡುವಿನ್ನವಾದುವು ಅಂದ್ರೆ ಬಹಳ ಕಷ್ಟಪಟ್ಟವು ಅಥವಾ ಕ್ರಿಯಾಶೂನ್ಯವಾದವು. ಯಾವುದು? ಇಂತು ಈ ಸರಸಿರುಹಂಗಳ್. ಸರಸಿರುಹ ಅಂದ್ರೆ ತಾವರೆಗಳು. ಈ ತಾವರೆಗಳು ಬಹಳ ಕಷ್ಟಪಟ್ಟವು. ಅವನೀ ಪದದೊಳು ಬಿಸುಡೆಂತು ಪೋಪೆವು, ಅವುಗಳನ್ನು ಈ ಹಂತದಲ್ಲಿ ಬಿಸಾಡಿ ಹೇಗೆ ಹೋಗುವುದು ಅಥವಾ ಅವುಗಳ ಸಂಪರ್ಕವನ್ನು ಕಡಿದುಕೊಂಡು ನಾವು ಹೇಗೆ ಹೋಗುವುದು? ಯಾಕಂದ್ರೆ ಇಷ್ಟರವರೆಗೆ ಸೂರ್ಯ ಉದಯವಾಗಿತ್ತು. ಸೂರ್ಯನ ಉದಯ ಆದ ತಕ್ಷಣ ಈ ತಾವರೆಗಳು ಅರಳಿದವು. ಆ ತಾವರೆಗಳು ಅರಳಿದ ತಕ್ಷಣ ಅದರ ಪರಿಮಳಕ್ಕೆ ಅಲ್ಲಿ ತುಂಬಿಗಳು ಬಂದು ನೆಲೆಸಿದವು. ಈಗ ಸೂರ್ಯಾಸ್ತಮಾನವಾಯಿತು. ಇಷ್ಟರವರೆಗೆ ಅದರ ಮಕರಂದವನ್ನು ಹೀರುತ್ತಿದ್ದಂತಹ ನಾವು ಈ ಪದದೊಳ್ ಬಿಸುಡೆಂತು ಪೋಪೆವು, ಈ ಸಂದರ್ಭದಲ್ಲಿ ಈ ಸ್ಥಾನದಲ್ಲಿ ಅವುಗಳನ್ನ ಬಿಸುಡು ಎಂತು ಹೋಗುವೆವು, ಅಗಲಿ ಹೇಗೆ ಹೋಗುವೆವು ಎಂಬ ಈ ಸಮಕಟ್ಟಿನಳು ಎಂಬ ಈ ಯೋಚನೆಯಲ್ಲಿ ನೆಲೆಸಿದಂತೆ ಎರಗಿರ್ದವು. ಯೋಚನೆಯಲ್ಲಿ ಅಲ್ಲೇ ಇರುವ ಹಾಗೆ ಎರಗಿರ್ದವು, ತುಂಬಿಗಳು ಅಲ್ಲೇ ಮಲಗಿದ್ದವು. ಷಟ್ಪದಂಗಳು ಅಂದ್ರೆ ತುಂಬಿಗಳು, ಷಟ್ಪದ ಅಂದ್ರೆ ತುಂಬಿಗಳು, ಆರು ಕಾಲುಗಳಿರುವವು ಷಟ್ಪದ ತುಂಬಿಗಳು. ಉತ್ಕೇಸರ ಕೋಟಿ ಸಂಕಟ ಕುಶೇಷಯ ಮೇಲಕ್ಕೆ ಎದ್ದ ಅಸಂಖ್ಯಾತ ಕೋಟಿ ಸಂಕಟ ಕುಶೇಷಯ, ಮೇಲಕ್ಕೆ ಎದ್ದ ಅಸಂಖ್ಯಾತ ಇಕ್ಕಟ್ಟಾದ ತಾವರೆಗಳ ಕೋಶ ಅಂದರೆ ಮೊಗ್ಗುಗಳೆಂಬ ಕುಟೀರ ಕಂಗಳೋಳ್, ಮೊಗ್ಗುಗಳೆಂಬ ಕುಟೀರದಲ್ಲಿ ಅವು ಹಾಗೆಯೇ ಮಲಗಿದ್ದವಂತೆ. ಅಂದ್ರೆ ತಾವರೆ ಸೂರ್ಯ ಅಸ್ತಮಾನ ಆದಾಗ ತಾವರೆಗಳು ತಮ್ಮ ದಳಗಳನ್ನ ಮುದುಡಿಕೊಂಡವು. ಮುದುಡಿಕೊಂಡಾದಾಗ ಅನೇಕ ತುಂಬಿ ದುಂಬಿಗಳು ಅದರಲ್ಲಿ ಆ ಮೊಗ್ಗುಗಳಲ್ಲಿ ಅಂದ್ರೆ ಮುಚ್ಚಿದ ಮೊಗ್ಗುಗಳಲ್ಲಿ ಸಿಲುಕಿಕೊಂಡವು. ಅದನ್ನ Pampa ವರ್ಣಿಸ್ತಾನೆ. ಸೂರ್ಯ ಉದಯದ ಸಂದರ್ಭದಲ್ಲಿ ಅವುಗಳ ಮಕರಂದವನ್ನು ಹೀರುವುದಕ್ಕಾಗಿ ಬಂದಂತಹ ನಾವು ಈಗ ಸೂರ್ಯಾಸ್ತಮಾನ ಸಂದರ್ಭದಲ್ಲಿ ಈ ತಾವರೆಗಳು ಮುದುಡಿಕೊಂಡಾಗ ಅವುಗಳನ್ನು ಬಿಟ್ಟು ಹೋಗುವುದು ಹೇಗೆ ಎಂದು ಮೇಲೆದ್ದ ಅಸಂಖ್ಯಾತ ತಾವರೆಗಳ ಮೊಗ್ಗುಗಳ ಕುಟೀರಗಳಲ್ಲಿ ಹಾಗೆಯೇ ಅವು ಮಲಗಿದ್ದವು ಎನ್ನುವುದಾಗಿ ಈ ಪದ್ಯದಲ್ಲಿ Pampa ಅವುಗಳನ್ನು ವರ್ಣಿಸ್ತವೆ. ಅಂದ್ರೆ ತಾವರೆಗಳೇನೋ ಮುಳುಗಿದವು, ಮುದುಡಿಕೊಂಡವು, ಆದರೆ ಕೆಲವು ಅಥವಾ ಅಸಂಖ್ಯಾತವಾದಂತಹ ದುಂಬಿಗಳು ಆ ತಾವರೆಯನ್ನ ಬಿಟ್ಟು ಅಗಲದೆ ಅಲ್ಲಿ ಆಗಿ ಮಲಗಿಕೊಂಡವು ಎನ್ನುವುದು ಇದರ ಒಟ್ಟು ತಾತ್ಪರ್ಯ.